Hi hello friends, welcome back to my channel. ನಾನು ಇವತ್ತು ಒಂದು ಸಾಂಬಾರು ರೆಸಿಪಿ ಮಾಡ್ತಿದ್ದೀನಿ. ಮೂಲಂಗಿ ಮತ್ತು ಬೇಳೆ ಎರಡನ್ನೂ ಸೇರಿಸಿ ಒಂದು ಸಾಂಬಾರು ರೆಸಿಪಿ ತೋರಿಸ್ತಿದ್ದೀನಿ. ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಇರುವಂತಹ ಮೂಲಂಗಿನ ವಾಶ್ ಮಾಡಿ ಚೆನ್ನಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಸಾಂಬಾರು ಬೇಳೆನ 2-3 ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ಕಟ್ ಮಾಡಿರುವಂತಹ ಮೂಲಂಗಿ, ಟೊಮೊಟೊ, ಈರುಳ್ಳಿ ಕೂಡ ಸ್ವಲ್ಪ ಈ ಕುಕ್ಕರ್ಗೆ ಬೇಯೋ ಟೈಮಲ್ಲಿ ಹಾಕ್ತಿದ್ದೀನಿ. ಇನ್ನೊಂದು ಸ್ವಲ್ಪನ ನಾನು ಒಗ್ಗರಣೆ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಕೂಡ ಈರುಳ್ಳಿನ ಯೂಸ್ ಮಾಡ್ತೀನಿ. ಇದೆಲ್ಲ ಹಾಕಿದ ನಂತರ ನಾನಿಲ್ಲಿ ವಾಟರ್ನ ಬೇಯೋಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ತಿದ್ದೀನಿ. ನಾನು ಜಾಸ್ತಿ ಹಾಕ್ತಿಲ್ಲ. ಜಾಸ್ತಿ ಹಾಕಿದ್ರೆ ನೀರೆಲ್ಲ ಹೊರಗಡೆ ಬರುತ್ತೆ. ಮೂಲಂಗಿ ಟೊಮೊಟೊ ಬೇಗ ಬೇಯೋದ್ರಿಂದ ನಾನು ಸ್ವಲ್ಪ ಎಷ್ಟು ಬೇಕು ಅಷ್ಟು ಮಾತ್ರ ನೀರು ಹಾಕ್ಕೋತಿದ್ದೀನಿ. ಬೇಕಾದರೆ ಬೆಂದಾದಮೇಲೆ ಮತ್ತೆ ಕೂಡ ವಾಟರ್ನ ಆ್ಯಡ್ ಮಾಡ್ಬೋದು. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿ 2-3 ವಿಸಿಲ್ನ ಬರ್ಸ್ಕೊಳ್ಳೋಣ. ಒಂದು 2 ವಿಸಿಲ್ ಬಂದಮೇಲೆ ಲೋ ಫ್ಲೇಮಲ್ಲಿಟ್ಟು ಒಂದು ವಿಸಿಲ್ 2 ವಿಸಿಲ್ ಹಾಕ್ಸ್ಕೊಂಡ್ರೆ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಹಾಗೆಯೇ ಕುಡಿಯೋ ನೀರು ಕೂಡ ಖಾಲಿಯಾಗಿತ್ತು. ನಾನು ಫಿಲ್ಟ್ರ್ ನೀರು ಯೂಸ್ ಮಾಡಿದ್ರೂ ಆ ನೀರು ಕೂಡ ಕುದಿಸೇನೆ ಚೆನ್ನಾಗಿ ನಾವು ಕುದ್ದು ಆರು ನೀರೇ ನಾವು ಕುಡಿಯೋದು. ಹಾಗೆಯೇ ನೀರು ಕೂಡ ಒಂದು ಸೈಡಲ್ಲಿ ಬಾಯ್ಲ್ ಆಗೋಕ್ಕೆ ಮಡಗಿದ್ದೀನಿ. ಈ ಮೂಲಂಗಿ ಸಾರನ್ನ ಸ್ವಲ್ಪ ನೀರು ಕಮ್ಮಿ ಹಾಕಿ ಗಟ್ಟಿಯಾಗಿ ತಿಕ್ನೆಸ್ಸಲ್ಲಿ ಮಾಡಿದ್ರೆ ಅದನ್ನು ಚಪಾತಿ ಮತ್ತು ದೋಸೆ ಜೊತೆ ಕೂಡ ಕಾಂಬಿನೇಷನಲ್ಲಿ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಸಾಂಬಾರ್ಗೆ ಅನ್ನದ ಜೊತೆ ಬೇಕಂದರೆ ಸ್ವಲ್ಪ ನೀರು ಥರ ಮಾಡಿದ್ರೂ ಆಗುತ್ತೆ. ಆದರೆ ಚಪಾತಿ ದೋಸೆ ಕೂಡ ಬೇಕಂದರೆ ಇದೇ ಥರ ಮಾಡಿ ಸ್ವಲ್ಪ ನೀರು ಕಮ್ಮಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ದೋಸೆ ಮತ್ತು ಚಪಾತಿಗೆ. ನೋಡಿ, 2-3 ವಿಸಿಲೆಲ್ಲ ಆದಮೇಲೆ ನಾನು ಲಿಡ್ನ ಗ್ಯಾಸ್ ಆಫ್ ಮಾಡಿ ಲಿಡ್ನ ಓಪನ್ ಮಾಡ್ತಿದ್ದೀನಿ. ನೋಡಿ, ಮೂಲಂಗಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ನಾವು ಬೇಳೆ ಬೇಯಲ್ಲ ಆ ಥರ ಇದ್ದರೆ ನಾವು ಕುಕ್ಕರ್ಗೆ ಸ್ವಲ್ಪ ಉಪ್ಪು ಮತ್ತು ಆಯಿಲ್, ಕುಕ್ಕಿಂಗ್ ಆಯಿಲ್ ಇರುತ್ತಲ್ಲ ಅದನ್ನು ಹಾಕಿ ಬೇಯಿಸಿದ್ರೆ ಬೇಳೆ ಬೇಗ ಬೇಯುತ್ತೆ. ನಾನು ಬೇಯೋದೇ ಇರೋ ಸಮಯದಲ್ಲಿ ಅದೇ ಥರ ಆಯಿಲು ಮತ್ತು ಉಪ್ಪು ಹಾಕಿ ನಾನು ಬೇಳೆ ಬೇಯಿಸೋದು. ಇವತ್ತೇನೂ ಹಾಕಿಲ್ಲ, ಆದ್ರೂ ಚೆನ್ನಾಗಿ ಬೆಂದಿದೆ. ಹಾಗೆಯೇ ನಾನು ಸಾಂಬಾರು ಪುಡಿ ಹಾಕ್ತಿದ್ದೀನಿ. 2 ಸ್ಪೂನ್ ಆಗೋಷ್ಟು, ಚಿಕ್ಕ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿ ಹಾಕಿದ್ದೀನಿ. ಇದು ಮನೇಲೇ ಮಾಡಿರುವಂತಹ ಸಾಂಬಾರು ಪುಡಿ, ಸ್ವಲ್ಪ ಖಾರನೇ ಇದೆ. ಹಾಗೆಯೇ ಅದನ್ನು ಒಂದು ಸೈಡ್ ಕುದಿಯೋಕ್ಕೆ ಬಿಟ್ಟು ಮತ್ತು ಒಂದು ಸೈಡ್ ಚಿಕ್ಕ ಪ್ಯಾನಲ್ಲಿ ಒಗ್ಗರಣೆಗಾಗಿ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದು ಬಿಸಿ ಆದ ನಂತರ ಆನಿಯನ್, ಈರುಳ್ಳಿ, ಕಟ್ ಮಾಡಿರುವಂಥ ಈರುಳ್ಳಿ, ಕರ್ಬೇವಿನ ಸೊಪ್ಪು ಎರಡನ್ನೂ ಒಗ್ಗರಣೆಗೆ ಹಾಕ್ತಿದ್ದೀನಿ. ಈ ಸಾಸಿವೆ ಎಲ್ಲ ಸಿಡ್ದಾದಮೇಲೆ ನಾವು ಈರುಳ್ಳಿನ ಒಗ್ಗರಣೆಗೆ ಹಾಕಿದ್ರೆ ನಾವು ಸಾಂಬಾರು ತಿನ್ನಬೇಕಾದಾಗ ಸಾಸಿವೆಯಿಂದ ಯಾವುದೇ ಹುಳಿ ಕಹಿಯಾಗಿ ಅನಿಸೋಲ್ಲ ನಮಗೆ ಸಾಸಿವೆ ತಿನ್ನೋದ್ರಿಂದ. ಹಾಗೇ ಯಾವಾಗ್ಲೂ ನಾವು ಒಗ್ಗರಣೆ ಮಾಡಬೇಕಾದಾಗ ಸಾಸಿವೆ ಸಿಡಿದ ನಂತರ ಈರುಳ್ಳಿ ಹಾಕಿದ್ರೇ ಒಳ್ಳೆಯದು. ಹಾಗೆ ಒಂದು ಸೈಡ್ ನೋಡಿ ಸಾಂಬಾರೆಲ್ಲ ಚೆನ್ನಾಗಿ ಕುದೀತೈತೆ. ನಾನು ಉಪ್ಪು ಆ್ಯಡ್ ಮಾಡಿರಲಿಲ್ಲ, ಉಪ್ಪು ಹಾಕಿದ್ದೀನಿ. ಈಗ 1 ಸ್ಪೂನ್ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಕುದ್ದಾಗಿದೆ. ಈಗ ಮಾಡ್ಕೊಂಡಿರುವಂಥ ಒಗ್ಗರಣೆ ಕೂಡ ಮಿಕ್ಸ್ ಮಾಡಿದ್ದೀನಿ. ಇದನ್ನ ಸಾಂಬಾರು ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಾದಮೇಲೆ ಉಪ್ಪು ಮತ್ತು ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಫಸ್ಟು ಸಾಂಬಾರು ಪುಡಿನ ಚೆನ್ನಾಗಿ ಕುದಿಸ್ಕೋಬೇಕು, ಹಾಕಿದ್ರೇ ಅದರ ಹಸಿ ಸ್ಮೆಲ್ಲೆಲ್ಲ ಹೋಗೋದು. ಯಾವಾಗಲೂ ನಾನು ಅದೇ ಥರ ಮಾಡೋದು, ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಅದು ಕುದ್ದಾದಮೇಲೆ ಒಗ್ಗರಣೆ ಹಾಕಿ, ಬೇಕಾದಷ್ಟು ಉಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 2 ಸೆಕೆಂಡ್ ಆಗೋಷ್ಟು ಮತ್ತೆ ಕುದಿಸ್ಕೊಂಡೆ. ನೋಡಿ, ಈಗ ನಮಗೆ ಯಾವ ಥರ ಬೇಕೋ ಆ ಥರ ಸಾಂಬಾರು ರೆಡಿಯಾಗಿದೆ. ಇದೇ ಟೈಮಲ್ಲಿ ನೀರು ನಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಇದೇ ಟೈಮಲ್ಲಿ ಕುದಿಸ್ಕೊಳ್ಳೋ ಟೈಮಲ್ಲಿ ಬಿಸಿನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಮಾಡಿರುವಂಥ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.